ಕಳೆದು ಹೋದ ನೆನ್ನೆಗಳ ಮುಂಬರುವ ನಾಳೆಗಳ ನಡುವೆ ಇಂದನ್ನು ಕಳ್ಕೊಳ್ಳೋದೇ ಜನಗಳ ಸ್ವಭಾವ ಆಗೋದು. ಯಾರು ತಮ್ಮ ಫ್ಯೂಚರನ್ನು ಫಸ್ಟೇ ತಿಳ್ಕೊಳ್ಳೋಂಥ ಪ್ರಯತ್ನಗಳನ್ನು ಮಾಡಬಾರ್ದು. It is not advisable, it is not safe, it is not good. ನಾನು ಗೌತಮ ಬುದ್ಧ ಅಲ್ಲ, ಬಟ್ ನೆಗೆಟಿವಿಟಿ ಎಷ್ಟು ಕಡಿಮೆ ಮಾಡ್ಕೋತೀವಿ ನಾವು ಹಗುರ ಆಗ್ತೀವಿ. ನಾವು ಹಗುರ ಎಷ್ಟಾಗ್ತೀವಿ ಅಷ್ಟು ಮುಂದಕ್ಕೆ ಹೋಗೋದಕ್ಕೆ ನಮಗೆ ಸುಲಭ ಆಗ್ತದೆ. Pick up one of the major positive emotion as your king emotion, your life becomes beautiful ಅಂತ ಹೇಳ್ತಾನೆ ಇರ್ತೀನಿ ನಾನು.
ಈ ಇತ್ತೀಚಿನ ದಿನಗಳಲ್ಲಿ ನನ್ನ ಭವಿಷ್ಯದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಹುಚ್ಚು ಜಾಸ್ತಿ. ಹುಚ್ಚು ಅಂತ ಹೇಳ್ಬೇಕು ಅಥವಾ ಕಾಲಜ್ಞಾನ ತಿಳ್ಕೊಳ್ಬೇಕು ಅನ್ನೋ ಸಿರಿ ಅಂತ ಹೇಳ್ಬೇಕೋ ಗೊತ್ತಿಲ್ಲ.
ಅಯ್ಯೋ, ಕಾಲಜ್ಞಾನ.
ತುಂಬಾ ಜನನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡಿದ್ರು, ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರು ಅದೊಂದು ಬಂದೇ ಬರುತ್ತೆ. ಓ, ನನ್ನ ಭವಿಷ್ಯ ತಿಳ್ಕೊಂಬಿಟ್ರೆ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ಬೋದು ಅನ್ನೋ ಭ್ರಮೆ ಇದ್ದಿದ್ದವರೋ ಏನೋ ಗೊತ್ತಿಲ್ಲ.
ನಾನೊಂದು ಮಾತು ಹೇಳ,
ಹಾ ಸರ್,
ಎಷ್ಟೋ ಜನ ಕೈನ ದೊಡ್ಡ ದೊಡ್ಡ ಪಂಡಿತರಿಗೆ ತೋರಿಸಿ ಭವಿಷ್ಯ ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ.
ಹೌದು
ನಾನು ಎಸ್ಪೆಷಲಿ, ನಾನು ಅಂತ ಹೇಳ್ಬೋದು, ಅದಕ್ಕೆ ನಾವು ಅಂತೀವಿ, ಕೈಯೇ ಇಲ್ಲದಿದ್ದವರಿಗೆ ಭವಿಷ್ಯನ ಹೆಂಗಪ್ಪ ಕಟ್ಕೊಡ್ಬೋದು ಅಂತ ಯೋಚನೆ ಮಾಡೋದು,
ಹೇಳ್ತಾರಲ್ಲ ಸರ್, ಹಣೆ ರೇಖೆ, ಕೈ ರೇಖೆ, ಕಾಲ್ ರೇಖೆ, ಯಾವ್ಯಾವ ರೇಖೆ ಇದೆಯೋ ಎಲ್ಲ ರೇಖೆನೂ ತೋರ್ಸ. ಅದು ಕೆಲವೊಬ್ರು ಹೇಳ್ತಾರಲ್ಲ ಹಣೆ ರೇಖೆ, ಮತ್ತೆ ಕಣ್ಣನ್ನು ನೋಡಿ ಇವಾಗ ಭವಿಷ್ಯ ಹೇಳೋರು ಸ್ಟಾರ್ಟ್ ಆಗಿದ್ದಾರೆ.
ವಾಯ್ಸ್ ಕೇಳಿಸ್ಕೊಂಡು ಹೇಳೋ ಸ್ಟಾರ್ಟ್ ಆಗಿದ್ದಾರೆ.
ಈ ತರ ಹೆಂಗೆ ಭವಿಷ್ಯ ಹೇಳ್ಬೋದಾ, ತಿಳ್ಕೊಬೋದಾ, ಹೇಗೆ ಅಂತ ತಿಳ್ಕೊಂಡ್ರೆ ಏನಾಗುತ್ತೆ ಅದನ್ನ ಹೇಳ್ಬೋದಾ ಸರ್?
ಈಗ ಪಾಸ್ಟ್ ಅಂದ್ರೇನು,
ಹೋಯ್ತು, ಮುಗ್ದಿರೋದು, ಇರೋದು, ಬರೋದು.
ಪ್ರೆಸೆಂಟ್ ಅಂದ್ರೇನು, ಫ್ಯೂಚರ್ ಅಂದ್ರೇನು? ಇವತ್ತಿನ ಸಮಸ್ಯೆ ಗೊತ್ತಾ? ಕಳೆದು ಹೋದ ನೆನ್ನೆಗಳ ಮುಂಬರುವ ನಾಳೆಗಳ ನಡುವೆ ಇಂದನ್ನು ಕಳ್ಕೊಳ್ಳೋದೇ ಜನಗಳ ಸ್ವಭಾವ ಆಗೋಗ್ಬಿಟ್ಟಿದೆ.
That's true. ಹೌದು.
ಅಂದರೆ ಪಾಸ್ಟ್ ಗ್ಲೋರಿ, ಅದು ಗ್ಲೋರಿ ಇರ್ಬೋದು ಅಥವಾ ಪಾಸ್ಟ್ ಪೇನ್ಸ್ ಇರ್ಬೋದು, ಅದನ್ನಿಟ್ಕೊಂಡು ಇವತ್ತು ಹಿಂಗಾಗೋಯ್ತಲ್ಲ ಅಥವಾ ಇವತ್ತು ಆ ಗ್ಲೋರಿ ಇಲ್ವಲ್ಲ ಅಂತ ರಿಗ್ರೆಟ್ ಮಾಡ್ಕೊಳ್ಳೋದು ಒಂದು ಕೆಟಗರಿ ಆದರೆ, ಇನ್ನೊಂದು ಕೆಟಗರಿ ನಾಳೆ ಹೆಂಗೋ ಅಂತ ಯೋಚನೆ ಮಾಡಿ ಇವತ್ತನ್ನು ಎಂಜಾಯ್ ಮಾಡದಿರೋ ಕೆಟಗರಿ ಜನಗಳೇ ಜಾಸ್ತಿ ಇದ್ದಾರೆ.
ಹೌದು.
ಹಾಗಾಗಿ basically PLR, past life regression therapy ಅಂತಲೇ ಇದೆ.
ಓಕೆ.
ಅದನ್ನು ನಾನೇ ಮಾಡಿಸ್ತೀನಿ.
ಹಾ.
ಪಾಸ್ಟ್ ಲೈಫಿಗೆ ಹೋಗಿ, ಅದು ಪಾಸ್ಟ್ ಲೈಫಿಗೆ ಎಷ್ಟು ಜನಕ್ಕೆ ಹೋಗೋಕ್ಕಾಗತ್ತೆ, ಎಷ್ಟು ಜನಕ್ಕೆ ಹೋಗೋಕ್ಕಾಗಲ್ಲ, ಎಷ್ಟು ಜನ ಅದನ್ನು ಸತ್ಯ ಅನ್ಕೋತಾರೆ, ಎಷ್ಟು ಜನ ಸತ್ಯ ಅಲ್ಲ ಅಂತ ಅನ್ಕೋತಾರೆ, ಅದೆಲ್ಲ ಪಕ್ಕಕ್ಕೆ ಇಟ್ಬಿಡೋಣ. ಬಟ್ ಒಂದಂತೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. At least forget about past life, ನಿಮ್ಮದೇ ಬಾಲ್ಯಕ್ಕೆ ನೀವು ವಾಪಸ್ ಹೋಗ್ಬೋದಲ್ವಾ?
ನಮ್ಮ ಮೆಮೊರಿ ಎಲ್ಲ.
ಹಾಂ, ಮೆಮೊರಿಯಲ್ಲಿ ಕರ್ಕೊಂಡು ಹೋಗ್ತೀವಿ ನಾವು. ನಿಮ್ಮ ಬಾಲ್ಯಕ್ಕೆ ನೀವು ವಾಪಸ್ ಹೋಗಿ ಅಲ್ಲಿ ಇದ್ದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ಕೊಂಡು ಬಂದರೆ ಭವಿಷ್ಯ ಚೆನ್ನಾಗಿತ್ತೆ ಅಂದರೆ ಮಾಡ್ಬೋದಲ್ವಾ? ಅದೇ ಥರ FLR ಅಂತಿದೆ, ಫ್ಯೂಚರ್ ಲೈಫ್ ಬಗ್ಗೆ.
ಓಕೆ.
But FLP, future life progression ಅಂತ ಕರೀತಾರೆ.
ಓಕೆ.
ಅಂದರೆ ಮುಂದೆ ನಮ್ಮ ಜೀವನ ಹೆಂಗಿರುತ್ತೆ ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮುಖಾಂತರ ಈಗಲೇ ತಿಳ್ಕೊಳ್ಳೋ ಪ್ರಯತ್ನ. ಬಟ್ ನನ್ನ ಸಜೆಷನ್ ಅಂದರೆ ಅದನ್ನು ಖಂಡಿತವಾಗ್ಲೂ ಯಾರೂ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಫ್ಯೂಚರ್ ಭಯ ಹುಟ್ಟಿಸ್ಬಿಟ್ರೆ ಈಗಿಂದಲೇ ಜೀವನ ಸಮಸ್ಯೆ ಆಗಿಬಿಡುತ್ತೆ. ಹಾಗಾಗಿ ಫ್ಯೂಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರೋದೇ
ಒಳ್ಳೆ ಡಿಸಿಷನ್.
ಒಳ್ಳೆ ಡಿಸಿಷನ್. ಆಮೇಲೆ ಫ್ಯೂಚರ್ ಪ್ಲಾನಿಂಗ್ ಬೇರೆ, ತಲೆ ಕೆಡ್ಸ್ಕೊಳ್ಳೋದು ಬೇರೆ. What I can do for tomorrow ಅಂತ ಥಿಂಕ್ ಮಾಡಿ, ನಾಳೆ ಹೆಂಗೋ ಅಂತ ಯೋಚನೆ ಮಾಡಿ.
ಹೇಳ್ತಿದ್ವಿ ಈಗ ಭವಿಷ್ಯದ ಬಗ್ಗೆ ಅಂತ ಹೇಳಿ. ಇನ್ ಕೇಸ್ ಭವಿಷ್ಯದಲ್ಲಿ ಏನಾದರೂ ತಪ್ಪಾಯ್ತು ಅಥವಾ ನಾ ಭವಿಷ್ಯನ ಫ್ಯೂಚರ್ನ ನಾನು ಚೇಂಜ್ ಮಾಡ್ಕೋಬಹುದು ಅಂತ ಇರುತ್ತಲ್ಲ, ಮಾಡ್ಕೋಬಹುದಾ?
ಪ್ರೆಸೆಂಟಲ್ಲಿ ಚೇಂಜ್ ಮಾಡಿಕೊಂಡ್ರೆ ಸಾಕು, ಫ್ಯೂಚರ್ನ ಚೇಂಜ್ ಮಾಡ್ಕೊಳ್ಳೋದು
ಅದನ್ನೇ ಅಂದಿದ್ದು, ಪ್ರೆಸೆಂಟ್ನಲ್ಲಿ ಆ ಫ್ಯೂಚರ್ ಹಿಂಗಾಗತ್ತೆ, ನಾನು ಇದನ್ನ ಹಿಂಗೆ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಕೆಲವೊಬ್ರು ಯೋಚನೆ ಮಾಡ್ತಾರೆ. ಕೆಲವೊಂದು ಸಿನಿಮಾಗಳು ಕೂಡ ಇದಾವ ಆ ಥರ. ಅದು ನಿಜಾನಾ?
ಆ್ಯಕ್ಚುಲಿ ಇದೆ, ಬಟ್ ಹಂಗನ್ಕೊಂಡು ಯಾರು ತಮ್ಮ ಫ್ಯೂಚರನ್ನ ಫಸ್ಟೇ ತಿಳ್ಕೊಳ್ಳೋಂಥ ಪ್ರಯತ್ನಗಳನ್ನು ಮಾಡಬಾರ್ದು. It is not advisable, it is not safe, it is not good.
If in case ಅವರು ತಿಳ್ಕೊಂಡ್ರೆ
ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ. ಈಗ 2 ವರ್ಷ ಬಿಟ್ಟು ನಿಮ್ಗೆ ಏನೋ ಒಂದು ಸಮಸ್ಯೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಇವತ್ತಿಂದ ನಿಮ್ಮ ಬದುಕು 2 ವರ್ಷದವರೆಗೆ ಹೆಂಗಿರುತ್ತೆ?
ಅದನ್ನ ಕಳ್ಕೊಳ್ತೀವಿ.
ಅದಕ್ಕೋಸ್ಕರನೇ ಬೇಡ ಅನ್ನೋದು.
ಬಟ್ ಭವಿಷ್ಯ ಬೇಡ, ಪ್ರೆಸೆಂಟ್ ಏನಿದೆ ಅದ್ರಲ್ಲಿ ಬದುಕಿ ಅಂತ.
ಅಫ್ಕೋರ್ಸ್. ಸಿ, ಪೆಂಡ್ಯುಲಮ್ ನೋಡಿದ್ರ ನೀವು? ನಾನು ಪೆಂಡ್ಯುಲಮ್ ಥಿಯರಿ ಅಂತ ಹೇಳ್ತಿರ್ತೀನಿ. ಹಳೆ ಕಾಲದಲ್ಲಿ ಗೋಡೆ ಗಡಿಯಾರ ಇರ್ತಿತ್ತಲ್ಲ, ಪೆಂಡ್ಯುಲಮ್ ಏನು ಮಾಡ್ತಿತ್ತು? ಈ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆ.
ಹಾ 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 ಓಕೆ.
ಮನುಷ್ಯನ ಜೀವನನೂ ಅಷ್ಟೇ, ಪಾಸ್ಟು ಫ್ಯೂಚರ್ ನಡುವೆ ಒದ್ದಾಡ್ತಾ ಇರುತ್ತೆ. ಹಾಗಾಗಿ ಪ್ರೆಸೆಂಟ್ ಕಳ್ಕೊಂಬಿಟ್ಟಿರ್ತಾರೆ. ನಾನು ಯಾವಾಗಲೂ ಹೇಳೋದಷ್ಟೇ, ಇನ್ಸಿಸ್ಟ್ ಮಾಡೋದಷ್ಟೇ, ಮೈಂಡ್ಫುಲ್ನೆಸ್ ಅಂದರೆ ಏನು? ಪ್ರಸ್ತುತದಲ್ಲಿ ಬದುಕಿ, ವಾಸ್ತವದಲ್ಲಿ ಬದುಕಿ. ಈಗ ಹೆಂಗಿದಿರೋ ಹಂಗೆ ಸಂತೋಷ ಪಡೋದನ್ನು ಕಲ್ತ್ಕೊಳ್ಳಿ. ಅದು ನಿಮಗೆ ಒಳ್ಳೆ ಭವಿಷ್ಯನ ಕಟ್ಕೊಡುತ್ತೆ. ಭವಿಷ್ಯದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡ್ರೆ ಪ್ರೆಸೆಂಟ್ ಹಾಳಾಗುತ್ತಲ್ಲ.
ಬಟ್ ಇತ್ತೀಚಿನ ದಿನಗಳಲ್ಲಿ ಭವಿಷ್ಯದ ಬಗ್ಗೆನೇ ಹೆಚ್ಚು ತಲೆ ಕೆಡ್ಸ್ಕೊಳ್ತಿದ್ದಾರೆ ಅಂತ ಅನ್ಸಲ್ವಾ ಸರ್?
ಇರಬಹುದು.
ಇದೆ, ಹೌದು, ಇರೋದೇ ಹಾಗೆ. ನಾನು ಮುಂದೆ ಹಿಂಗಿರ್ತೀನಿ, ಮುಂದೆ ಹಿಂಗಾಗಬೇಕು, ಅದಕ್ಕೋಸ್ಕರ ನಾನು ಇದನ್ನ ಮಾಡ್ತಿದ್ದೀನಿ, ಅಥವಾ ಹಿಂಗಿರ್ತೀನಿ ಅನ್ನೋ, ಅಂದ್ರೆ ಇರ್ತೀನಿ ಅನ್ನೋದೇ ಜಾಸ್ತಿ, ಇದೀನಿ ಅನ್ನೋದಕ್ಕಿಂತ ಇರ್ತೀನಿ ಅನ್ನೋದೇ ಜಾಸ್ತಿ.
ಭವಿಷ್ಯದ ಬಗ್ಗೆ ಭರವಸೆ ಇರಬೇಕು, ಭವಿಷ್ಯದ ಬಗ್ಗೆ ಆಸೆ ಇರಬೇಕು, ಭವಿಷ್ಯದ ಬಗ್ಗೆ ದುರಾಸೆ, ಭವಿಷ್ಯದ ಬಗ್ಗೆ ಕುತೂಹಲನೂ ಇರಬೇಕು. ಬಟ್ ಅತಿಯಾದ ಕುತೂಹಲ, ಏನೋ ಆಗಬೇಕು ಅಂತಂದರೆ ಸಮಸ್ಯೆಗಳೇ ಆಗೋದು.
ಹಾ, ಅಫ್ಕೋರ್ಸ್.
ಆಮೇಲೆ ಸಹಜವಾಗಿ ಬದುಕಿ, ಸಹಜವಾಗಿ ಏನೇನು ಸಾಧ್ಯವಾಗುತ್ತೋ ಅದನ್ನೆಲ್ಲ ಸಾಧಿಸ್ತಾ ಹೋಗಿ. ಗುರಿಗಳನ್ನು ಯಾವತ್ತೂ ಸಣ್ಣದಾಗಿ ಇಟ್ಕೋಬೇಡಿ, ಗುರಿಗಳನ್ನು ದೊಡ್ಡದಾಗಿ ಇಟ್ಕೊಳ್ಳಿ. ಅಟ್ the same time ಯಾವುದೇ ಕಾರಣಕ್ಕೂ ನಾನು ಅದೇ ಆಗಲೇ ಹೇಳ್ಬಿಟ್ನಲ್ಲ, ಒಂದೇ ಸಾಲು, ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೆ ಏನೇನೋ ಸಮಸ್ಯೆಗಳಾಗಿರ್ಬೋದು,
ಅದನ್ನ ಸಾರ್ಟ್ ಔಟ್ ಮಾಡ್ಕೊ.
ಅವನ್ನ ಬ್ಯಾಗೇಜ್ ಥರ ಹೆಗಲ ಮೇಲೆ ಹೊತ್ಕೊಂಡು ಓಡಾಡಬೇಡಿ. ಈಗ ವೆರಿ ಸಿಂಪಲ್, ನೀವು ಸಿಟಿ ಬಸ್ಸಲ್ಲಿ ಓಡಾಡ್ತೀರಿ ಅಂತ ಅಂದ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಇದೆ, ನೀವು ಅಲ್ಲಿ ಹೋಗಿ ಬಸ್ಸಲ್ಲಿ ವೇಟ್ ಮಾಡ್ತಿರ್ತೀರಿ, ಬಸ್ ಒಂದು ಸ್ವಲ್ಪ ದೂರ ನಿಲ್ಲಿಸ್ತಾರೆ ಅಂತ ಇಟ್ಕೊಳ್ಳಿ. ನೀವೇನು ಮಾಡ್ತೀರಿ?
ನಾ ಅಲ್ಲಿ ಹೋಗತ್ತಿರ್ತೀವಿ.
ಓಡೋಗಿ ಹತ್ಕೋತೀರಿ.
ಹೌದು
ಸಿಂಪಲ್ ತಾನೆ?
ಹೌದು.
ಅಕಸ್ಮಾತ್ ನಿಮ್ಮ ಮೇಲೆ, ನಿಮ್ಮ ಬೆನ್ನ ಮೇಲೆ ಒಂದು 20 kg bag ಇತ್ತು ಅಂತ ಇಟ್ಕೊಳ್ಳಿ, ಆಗ ಓಡೋಗಿ ಹತ್ತೀರಾ ಬಸ್ಸನ್ನು?
ಆಗಲ್ಲ. ವೆಯ್ಟ್ ಮಾಡೋದು ಅಥವಾ ಇನ್ ಕೇಸ್ ವೆಯ್ಟ್ ಮಾಡೇ ಹತ್ತೋದು, ಅದು ಪಕ್ಕದಲ್ಲಿದ್ರೂ ಕಷ್ಟ ಆಗತ್ತೆ.
ಕಷ್ಟ ಆಗುತ್ತಲ್ವಾ?
ಹೌದು.
ಬೇಡದ ನೆನಪುಗಳು ಆ ಲಗೇಜ್ ಇದ್ದಂಗೆ.
ಅವನು ಯಾವತ್ತೂ ಇಟ್ಕೋಬೇಡಿ. ಅದು ನಿಮಗೆ ಜೀವನದಲ್ಲಿ ಓಡಕ್ಕೆ ಬಿಡಲ್ಲ, ಜೀವನದಲ್ಲಿ ಖುಷಿಯಾಗಿರಕ್ಕೆ ಬಿಡಲ್ಲ. ಆಮೇಲೆ ನಮ್ಮ ಸಮಸ್ಯೆ ಏನು ಗೊತ್ತಾ? ಹೇಟ್ರಿಡ್ನೆಸ್ ಅಂದರೆ ಏನು ಹೇಳಿ? ದ್ವೇಷ. ಯಾರ್ದೋ ಮೇಲೆ ಏನಕ್ಕೋ ದ್ವೇಷ. ಆ ದ್ವೇಷದಿಂದ ನೀವೇನು ಸಾಧಿಸ್ತಿದ್ದೀರಿ ಅಲ್ಟಿಮೇಟ್ಲಿ?
ಮೈಂಡ್ ಡಿಸ್ಟ್ರಾಕ್ಟ್ ಆಗ್ತಿದೆ.
ನೀವು ತೊಂದರೆ ಅನುಭವಿಸ್ತಾ ಇದ್ದೀರಿ, ನೀವು ಯಾರನ್ನೋ ಒಬ್ಬನ ದ್ವೇಷ ಮಾಡ್ತಿದ್ದೀರಿ ಅಂತ ಆ ವ್ಯಕ್ತಿಗೆ ಗೊತ್ತೋ ಇಲ್ವೋ ನಿಮ್ಗೆ ಗೊತ್ತಿಲ್ಲ, ಬಟ್ ನೀವಂತೂ 24/7 ಆ ದ್ವೇಷ ಇಟ್ಕೊಂಡು ಒದ್ದಾಡ್ತಾನೆ ಇದ್ದೀರಲ್ವಾ?
ಹೌದು ಹೌದು.
ಸೊ ಈ ಥರದ ಯಾವುದೇ ನೆಗೆಟಿವ್ ಎಮೋಷನ್ಸ್ ನೋಡಿ, ಎಮೋಷನ್ಸ್ ಅಂದ ತಕ್ಷಣ ನಂಗೆ ಒಂದು ಶಬ್ದ ನೆನಪಿಗೆ ಬರುತ್ತೆ, ಇದನ್ನು ಹೇಳ್ತೀನಿ, ವೀಕ್ಷಕರಿಗೂ ಅನುಕೂಲ ಆಗುತ್ತೆ.
ಹೌದು.
ಕಿಂಗ್ ಎಮೋಷನ್ ಅಂತ ಒಂದು ಅದ್ಭುತವಾದ ಶಬ್ದ ಇದೆ, King emotion.
ಕಿಂಗ್ ಎಮೋಷನ್. Okay.
ಎಮೋಷನ್ಸಲ್ಲಿ ಪ್ರತಿದಿನ ಡಿಫ್ರೆಂಟ್ ಡಿಫ್ರೆಂಟ್ ಎಮೋಷನ್ಸ್ನ ಮನುಷ್ಯ ಯೂಸ್ ಮಾಡ್ತಾ ಇರ್ತಾನೆ.
ಹೌದು.
ಒಂದು ದಿನದಲ್ಲಿ ಅತಿ ಹೆಚ್ಚು ಎಮೋಷನ್ನ ಜಾಸ್ತಿ ಬಾರಿ ಯಾವುದು ಯೂಸ್ ಮಾಡ್ತಾನೋ ರೆಗ್ಯುಲರಾಗಿ, ಆ ಎಮೋಷನ್ನು ಆ ವ್ಯಕ್ತಿಯ ಜೀವನಕ್ಕೆ ಕಿಂಗ್ ಎಮೋಷನ್ ಆಗಿಬಿಡುತ್ತೆ. ಸೊ ನೀವು ಯಾವ ಕಿಂಗ್ ಎಮೋಷನ್ ಇಟ್ಕೊಂಡಿದ್ದೀರಿ, ಯಾವ ಕಿಂಗ್ ಎಮೋಷನ್ನ ನೀವು ಯೂಸ್ ಮಾಡ್ತಿದ್ದೀರಿ ಅನ್ನೋದ್ರ ಮೇಲೆ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಎಲ್ಲ ನಿರ್ಧಾರ ಆಗಿದೆ. ಈಗ ಕೆಲವರಿಗೆ ಇರಿಟೇಷನ್ ಬಂದು ಅವ್ರದ್ದು ಕಿಂಗ್ ಎಮೋಷನ್ ಆಗಿಬಿಟ್ಟಿರುತ್ತೆ.
ಹೌದು, ತುಂಬಾ ಇರಿಟೇಟ್. ಹೌದು.
ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಅವ್ರು ಇರಿಟೇಟ್ ಆಗೋದು, ಇರಿಟೇಷನಲ್ಲೇ ಇರ್ತಾರೆ. ಏನು ಸಾಧಿಸ್ತಾರೆ? ಖುಷಿಯಾಗಿರ್ತಾರೆ ಅವರು?
ಇಲ್ಲ.
ಇಲ್ಲ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ಮೈಂಡ್ಫುಲ್ನೆಸ್ ಅಂದರೆ ಅದೇ, ಪ್ರೆಸೆಂಟಲ್ಲಿ ಬದುಕಿ ಸಂತೋಷವಾಗಿರಿ, ಆಲ್ ಪಾಸಿಟಿವ್ ಎಮೋಷನ್ಸ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿ ಜಾಸ್ತಿ.
ಓಕೆ.
ನೆಗೆಟಿವ್ ಎಮೋಷನ್ಸ್ ಬಿಟ್ಬಿಡಿ. ಹಿಂದ್ಗಡೆ ಯಾರೋ ಹಾರ್ನ್ ಮಾಡ್ದ ಜೋರ ಕಾರಲ್ಲಿ ಹೋಗುವಾಗ 4-5 ಸಲ, ಅವನಿಗೂ ಹಿಂದೆ ತಿರುಗಿ ನೋಡಿ, ಕಣ್ಕಾಣಲ್ವನ ನಿನಗೆ, ಇದು ಹಾರ್ನ್ ಮಾಡೋ ಜಾಗನೋ, ಬಿಟ್ಬಿಡಿ, ಅವ್ನು ಮಾಡ್ತಿದ್ದಾನೆ, ಆಮೇಲೆ ಅವನೇ ಸುಮ್ಮನಾಗ್ತಾನೆ. ಸೊ ಈ ಥರ ಸಣ್ಣ ಪುಟ್ಟ ವಿಷಯಕ್ಕೂ ನಾವು ಬೇಡದೇ ಇರೋದನ್ನು ನೆಗೆಟಿವಿಟಿ ತೊಗೊಂಡು ತೊಗೊಂಡು ನಮ್ಮಲ್ಲಿ ಕೋಪ ಜಾಸ್ತಿ ಆಗ್ಬೋದು, ನಮ್ಮಲ್ಲಿ ಅಸೂಯೆ ಜಾಸ್ತಿ ಆಗ್ಬೋದು, ಬೇಜಾರು ಜಾಸ್ತಿ ಆಗ್ಬೋದು, ದ್ವೇಷ ಜಾಸ್ತಿ ಆಗ್ಬೋದು. ಈ ಥರ ಎಲ್ಲ ನೆಗೆಟಿವ್ ಎಮೋಷನ್ಸಿಂದ ಹೊರಗಡೆ ಬರೋ ಪ್ರಯತ್ನನ ನಿಧಾನವಾಗಿ ಮಾಡ್ತಾ ಹೋದರೆ ನಿಮ್ಮೊಳಗಡೆ ಪಾಸಿಟಿವ್ ಎಮೋಷನ್ಸ್ ಜಾಸ್ತಿ ಆಗ್ತವೆ. ಪಾಸಿಟಿವ್ ಎಮೋಷನ್ಸ್ ಯಾವುದು? ಸಂತೋಷ, ಬೇರೆಯವ್ರ ಬಗ್ಗೆ ಒಳ್ಳೆ ಗ್ರ್ಯಾಟಿಟ್ಯೂಡು, ಕೃತಜ್ಞತಾ ಮನೋಭಾವ ಅಂತ ಏನು ಕರಿತೀವಿ ನೋಡಿ.
ಗೌರವ.
ನಿಮ್ಮ ಜೀವನದಲ್ಲಿ ಈ ಕ್ಷಣದವರೆಗೆ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ, ನಿಮಗೆ ಸಹಾಯ ಮಾಡಿರೋ ಎಲ್ಲರ ಬಗ್ಗೆ ಒಂದು ಕೃತಜ್ಞತಾ ಭಾವ ನಿಮ್ಮ ಹೃದಯದಲ್ಲಿ ತುಂಬಿಕೊಂಡ್ಬಿಟ್ರೆ ನಿಮ್ಮ ಬದುಕು ಚೇಂಜ್ ಆಗುತ್ತೆ. ಇದು ಜನಕ್ಕೆ ಅರ್ಥ ಆಗ್ತಾ ಇಲ್ಲ.
ಅವ್ರ ಬಗ್ಗೆನೇ ಮಾತಾಡ್ತಾರೆ. ಇನ್ ಕೇಸ್ ನೆಕ್ಸ್ಟ್ ಮೂಮೆಂಟ್ ಏನಾದ್ರು ಅವ್ರೇನಾದ್ರೂ ಮಿಸ್ಟೇಕ್ ಆಯ್ತು ಅಂದ್ರೆ ಅವ್ರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡೋರು ತುಂಬಾ ಜನ ಇದ್ದಾರೆ.
ನೆಗೆಟಿವಿಟಿ ಬಿಟ್ಬಿಟ್ಟು ನಾನು ಹೇಳೋದಿಷ್ಟ, ಇದು ನಾನು ಗೌತಮ ಬುದ್ಧ ಅಲ್ಲ, ಬಟ್ ನೆಗೆಟಿವಿಟಿ ಎಷ್ಟು ಕಡಿಮೆ ಮಾಡ್ಕೋತೀವಿ ನಾವು ಹಗುರ ಆಗ್ತೀವಿ. ನಾವು ಹಗುರ ಎಷ್ಟು ಆಗ್ತೀವಿ ಅಷ್ಟು ಮುಂದಕ್ಕೆ ಹೋಗೋದಕ್ಕೆ ನಮಗೆ ಸುಲಭ ಆಗ್ತದೆ. ಸೊ ಅದಕ್ಕೆ convert your all negative emotions into positive emotions and pick up one of the major positive emotion as your king emotion, your life becomes beautiful ಅಂತ ಹೇಳ್ತಾನೆ ಇರ್ತೀನಿ ನಾನು. ಇದನ್ನು ನಮ್ಮ NLP ಲ್ಯಾಂಗ್ವೇಜಲ್ಲಿ ಸೈಕೋ ನ್ಯೂರೋ ಇಮ್ಯುನಾಲಜಿ ಅಂತ ಕರಿತೀವಿ. ಶಬ್ದ ಕೇಳಿದ್ದೀರಾ?
ಸೈಕೋ ನ್ಯೂರೋ ಇಮ್ಯುನಾಲಜಿ.
ಸೈಕೋ ಅಂದ್ರೇನು?
ಸೈಕೋ ಮೀನ್ಸ್ ಅಂದ್ರೆ ವಿಚಿತ್ರವಾಗಿ ಆಡೋರ್ನ ಸೈಕೋ ಅಂತ ಹೇಳ್ತೀವಿ.
ಸೈಕೋ ಅಂದರೆ ಬೇಸಿಕಲಿ ಮನಸ್ಸಿಗೆ ಸಂಬಂಧಪಟ್ಟ ವಿಷಯ.
ಅದೇ ವಿಚಿತ್ರವಾಗಿ ಅಂದ್ರೆ ಒಟ್ಟು ಒಂದು ಮನಸ್ಥಿತಿ ಇಲ್ಲದೆ ಇರೋರು.
ಅದು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು ನಾವು ಅರ್ಥ ಮಾಡ್ಕೊಂಡಿರೋದಂಗೆ.
ಫಿಕಲ್ ಮೈಂಡೆಡ್ ಆ ಥರ.
ಈಗ ಸೈಕಾಲಜಿ ಅಂದರೆ ಕೆಟ್ಟ ಮನಸ್ಥಿತಿಯವರ ವಿಜ್ಞಾನ ಅಂತಲ್ಲ, ಆ ಥರ.
ಓಕೆ. ಮನೋಶಾಸ್ತ್ರ.
ಸೈಕೋ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ನ್ಯೂರೋ ಅಂದರೆ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಇಮ್ಯುನಾಲಜಿ, ಇಮ್ಯುನಿಟಿ ಅಂದ್ರೇನು?
ಶರೀರ, ನರಗಳು. ಅದೇ will power, immunity ಅಂದರೆ ನಮ್ಮ ಬೂಸ್ಟ್ ಆಗುವಂಥದ್ದು.
ಇಮ್ಯುನಿಟಿ ಅಂದರೆ ನಿರೋಧಕ ಶಕ್ತಿ, ರೋಗ ನಿರೋಧಕ ಶಕ್ತಿ. ಓಕೆ, ಈಗ ನಿಮ್ಮ ಶರೀರಕ್ಕೆ ಇಲ್ಲಿವರೆಗೆ ಎಷ್ಟು ವ್ಯಾಕ್ಸಿನೇಷನ್ಸ್ ತೊಗೊಂಡಿದ್ದೀರಿ ನೀವು?
ನಾನು ಕೊರೋನಾ ಟೈಮಲ್ಲ ಮೇ ಬಿ ಲಸಿಕೆ ಒಂದು 4 ತೊಗೊಂಡಿರ್ಬೋದು, 4ರಿಂದ 5.
ಅದಕ್ಕಿಂತ ಮುಂಚೆ ನೀವು ದಡಾರಕ್ಕೊಂದು ತೊಗೊಂಡಿದ್ದೀರಿ, BCG ಒಂದು ತೊಗೊಂಡಿದ್ದೀರಿ, ಮೋಸ್ಟ್ ಪ್ರಾಬ್ಲಿ ಟೈಫಾಯ್ಡ್ಗೂ ತೊಗೊಂಡಿರ್ತೀರಿ.
ಅದೇ 4ರಿಂದ 5 ತೊಗೊಂಡಿರ್ಬೋದು. ಇಲ್ಲ, ಅದು ಜನರಲ್ ಒಂದು 5 ಅಂತೂ, 4ರಿಂದ 5
ಈ ಥರದ್ದೆಲ್ಲ ಅಂತ ಹೆಂಗೆ ಹೋಗಿ ಈಗ 4 ವ್ಯಾಕ್ಸಿನೇಷನ್ ತಯಾರಿ. ಏನಕ್ಕೆ ತೊಗೊಂಡ್ರಿ ವ್ಯಾಕ್ಸಿನೇಷನ್ನ?
ಬಾಡಿಗೆ ಯಾಕಂದರೆ ಯಾವ್ದು ಬರಬಾರ್ದು.
ಶರೀರದ ಇಮ್ಯುನಿಟಿ ಜಾಸ್ತಿ ಆಗಲಿ, ಶರೀರಕ್ಕೆ ಯಾವುದೇ ರೋಗಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ನಾವು ವ್ಯಾಕ್ಸಿನೇಷನ್ಸ್ನ ಶರೀರಕ್ಕೆ ತೊಗೋತೀವಿ. ಮನಸ್ಸಿಗೆ ಏನು ವ್ಯಾಕ್ಸಿನೇಷನ್ ತೊಗೊಂಡಿದ್ದೀರಿ ಇಲ್ಲಿವರೆಗೆ?
ಖುಷಿ, ನಗು.
ಓಕೆ, ಆ ಮನಸ್ಸಿಗೆ ತಗೊಳ್ಳೋ ವ್ಯಾಕ್ಸಿನೇಷನನ್ನೇ ನಾನು ಸೈಕೋ ನ್ಯೂರೋ ಇಮ್ಯುನಾಲಜಿ ಅಂತ ಕರಿತೀನಿ.
That's the vaccination. Okay.
ಇಲ್ಲಿ ಕೆಲವು ಪಾಯಿಂಟ್ಸ್ಗಳಿದ್ದಾವೆ, ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ಡೀಪಾಗಿ ಹೋಗೋದು ಬೇಡ.
ಹಾಂ ಹಾಂ ಓಕೆ.
ಈಗ ಪರ್ಪಸ್ ಆಫ್ ಲೈಫ್, ಜೀವನದ ಉದ್ದೇಶ ಏನು ಅಂತ ಕೇಳಿದರೆ ಏನು ಹೇಳ್ತೀರಿ ನೀವು? ನಿಮ್ಮ ಜೀವನದ ಉದ್ದೇಶ ಏನು ಅಂತ ಕೇಳಿದ್ರೆ ಏನು ಹೇಳ್ತೀರಿ?
ಸೊ ನನ್ನ ಜೀವನದ ಉದ್ದೇಶ ಏನು ಅಂತೇಳಿ ಸೋ many things is there.
ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಪ್ರಪಂಚದಲ್ಲಿ 98% ಜನಕ್ಕೆ ಅವರ ಜೀವನದ ನಿಜವಾದ ಉದ್ದೇಶ ಗೊತ್ತಿರಲ್ಲ.
ನನಗೆ ಗೊತ್ತು, ಬಟ್ ನಂಗೆ ಹೇಳಕ್ಕೆ ಇಷ್ಟ ಇಲ್ಲ.
ಕೇಳಿ, 98% ಜನಕ್ಕೆ ಗೊತ್ತಿರಲ್ಲ, ತಪ್ಪಿಲ್ಲ. ಇನ್ನು ಉಳಿದ 2% ಇದಾರಲ್ಲ, ಅದರಲ್ಲಿ ಮೋರ್ ದೆನ್ 1% ರಾಂಗ್ ಪರ್ಪಸ್ನ ನನ್ನ ಪರ್ಪಸ್ ಇದು ಅಂತ ತಿಳ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಸೊ ಅವರು ಸಕ್ಸಸ್ಫುಲ್ ಆಗಲ್ಲ.
ಓಕೆ.
ಜೀವನದ ಸರಿಯಾದ ಪರ್ಪಸ್ ಅರ್ಥ ಮಾಡ್ಕೊಂಡಿರೋ 1% ಜನ ಈ ಪ್ರಪಂಚದಲ್ಲಿ ಮಾತ್ರ ಇವತ್ತು ಗ್ರ್ಯಾಂಡ್ ಸಕ್ಸಸ್ಫುಲ್ ಜೀವನನ ನಡೆಸ್ತಾ ಇದ್ದಾರೆ.
ಓಕೆ.
ಈ ಪರ್ಪಸ್ ಆಫ್ ಲೈಫ್ ಕಂಡುಹಿಡ್ಕೊಳ್ಳೋದು ಹೆಂಗೆ ಅಂದರೆ, ನಾವು ಮಾಡೋ ಪ್ರತಿಯೊಂದು ಕೆಲಸದಿಂದನೂ ಪರ್ಪಸ್ ಆಫ್ that ಅಂದರೆ ಆ ಪರ್ಟಿಕ್ಯುಲರ್ ಕೆಲಸ ನಾನು ಯಾಕೆ ಮಾಡ್ತಿದ್ದೀನಿ ಅನ್ನೋ ಪರ್ಪಸ್ನ ಕಂಡುಹಿಡ್ಕೊಳ್ಳೋ ಅಂತ ಪ್ರಯತ್ನ ಶುರು ಮಾಡಿದರೆ ನಿಧಾನವಾಗಿ ಪರ್ಪಸ್ ಆಫ್ ಲೈಫ್ವರೆಗೆ ನಾವು ರೀಚ್ ಆಗ್ಬೋದು. ಸೊ ನಾನು ಯಾಕೆ ಹೇಳ್ತಿದ್ದೀನಿ ಈಗ ಅಂದರೆ, ಸೈಕೋ ನ್ಯೂರೋ ಇಮ್ಯುನಾಲಜಿಯಲ್ಲಿ ನೀವು ಫಸ್ಟ್ ತಿಳ್ಕೊಬೇಕಾಗಿದ್ದು ಪರ್ಪಸ್.
ಹೌದು ಹೌದು,
ಯಾವುದೇ ಒಂದು ಕೆಲಸ ಮಾಡುವಾಗ why I am doing this,
main important.
ನಾನು ಯಾಕೆ ಮಾಡ್ತಿದ್ದೀನಿ? 4-way test, 4 ವಿಧವಾಗಿ ಅದನ್ನು ಟೆಸ್ಟ್ ಮಾಡ್ಕೋಬೇಕು. ನಾನು ಮಾಡ್ತಿರೋ ಕೆಲಸ ಸರಿ ಇದೆಯಾ? ನಾನು ಈ ಕೆಲಸ ಮಾಡ್ತಿಲ್ಲ, ಇದರಿಂದ ನನಗೆ ಅನುಕೂಲ ಆಗುತ್ತಾ? ನಾನು ಈ ಕೆಲಸ ಮಾಡ್ತಿದ್ದಿಲ್ಲ, ಈ ಕೆಲಸದಿಂದ ಬೇರೆ ಯಾರಿಗಾದ್ರೂ ತೊಂದರೆ ಆಗುತ್ತಾ? ನಾನು ಈ ಕೆಲಸ ಮಾಡಲಿಲ್ಲ ಅಂದರೆ ನನಗೆ ಮತ್ತು ಬೇರೆ ಯಾರಿಗಾದರೂ ತೊಂದರೆ ಆಗುತ್ತಾ?
ಓಕೆ.
ಈ 4-way ಟೆಸ್ಟ್ನ ಪ್ರತಿ ಕೆಲಸಕ್ಕೂ ನೀವು ಹಾಕೊಂಡ್ಬಿಟ್ರೆ ಮೊದಲನೇದಾಗಿ ನೀವು ತಪ್ಪು ಕೆಲಸ ಮಾಡಲ್ಲ. ಎರಡನೇ ಪಾಯಿಂಟ್ ಬಂದು ಐಡೆಂಟಿಟಿ. ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಐಡೆಂಟಿಟಿ ಕ್ರಿಯೇಟ್ ಆಗಿರುತ್ತೆ.
ಹೌದು.
ಜನ ನಿಮ್ಮನ್ನು ಹೆಂಗೆ ಗುರುತಿಸ್ತಾರೋ ಅದು ನೀವು ಆಗ್ತೀರಿ ಮುಂದೆ ಮುಂದೆ. ಈಗ ಯಾರೊಬ್ಬ ಬೆಸ್ಟ್ ಕಾರ್ಡಿಯಾಲಜಿಸ್ಟ್, in Bangalore ಯಾರು ಅಂತ ಕೇಳಿದ್ರೆ ನೀವು ಯಾರ ಹೆಸರು ಹೇಳ್ತೀರಿ?
ಬೆಸ್ಟ್
ಕಾರ್ಡಿಯಾಲಜಿಸ್ಟ್, ಹೃದಯಶಾಸ್ತ್ರಜ್ಞ, ಹೃದಯ ತಜ್ಞ ಯಾರು?
ಹೃದಯ
ಹಾಂ, ಮಂಜುನಾಥ್ ಅಂತೀರಿ ನೀವು.
ಮಂಜುನಾಥ್ ಸರ್. ಹೌದು, ಹಾ, ಹೌದು ಹೌದು ಹೌದು, ಮಂಜುನಾಥ್ ಸರ್, ಹೌದು.
ಅಂತೀರಿ. ಸುಮಾರು ಜನ ಡಾಕ್ಟರ್ ನೀವು ಹೇಳಿದ ಕೇಳಿದ್ರೆ ಅವ್ರ ಹೆಸರು ತೆಗಿತೀರಿ. ಈಗ ಡಾಕ್ಟರ್ ಮಂಜುನಾಥ್ ಅವ್ರ ಹೆಸರಾದರೆ best cardiologist is his identity. ಇದನ್ನು ಹೆಂಗೆ ಕ್ರಿಯೇಟ್ ಮಾಡ್ಕೊಂಡ್ರು ಅವರು? ಅವ್ರು ಮಾಡೋ ಪ್ರತಿ ಕೆಲಸದಲ್ಲೂ ಅದರ ಹಿಂದಿನ ಪರ್ಪಸ್ನ ಆಳವಾಗಿ ಅರ್ಥ ಮಾಡಿಕೊಂಡು ಅದರ ಮೇಲೆ ಶ್ರದ್ಧೆಯಿಂದ ಕೆಲಸ ಮಾಡೋಕ್ಕೆ ಹೋದಾಗ ಅವ್ರ ಐಡೆಂಟಿಟಿ ಕ್ರಿಯೇಟ್ ಆಯಿತು. ಯಾವಾಗ ಒಬ್ಬ ವ್ಯಕ್ತಿಗೆ ತನ್ನ ಐಡೆಂಟಿಟಿ ಕ್ರಿಯೇಟ್ ಆಗುತ್ತೋ ಆವಾಗ ಅವನೊಳಗಡೆ ಒಂದು ಬಿಲೀಫ್ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ, ಒಂದು ನಂಬಿಕೆ, ತಾನು ಮಾಡೋ ಕೆಲಸಗಳ ಮೇಲೆ, ತನ್ನ ಮೇಲೆ, ತನ್ನ ಸುತ್ತಮುತ್ತ ಇರೋರ ಮೇಲೆ, ತನ್ನ ಜೀವನದಲ್ಲಿ ಬರೋರ ಮೇಲೆ ಒಂದು ಪ್ರಬಲವಾದ ನಂಬಿಕೆ ಸೃಷ್ಟಿಯಾಗುತ್ತೆ. ಬಿಲೀಫ್ ಸಿಸ್ಟಮ್ ಅಂತ ಕರಿತೇವೆ ನಾವು. ಈ ನಂಬಿಕೆ ಸೃಷ್ಟಿಯಾದ ಮೇಲೆ ವ್ಯಾಲ್ಯೂ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ಈಗ ನಾನು ನಿಮ್ಮ ಮಂಜುಶ್ರೀ, ಮಮತಾಶ್ರೀ, ನಾನು ನಿಮಗೊಂದು ವ್ಯಾಲ್ಯೂ ಸಿಸ್ಟಮನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀನಿ. ಮಮತಾಶ್ರೀ ಈ ಥರ ಹುಡುಗಿ, ಒಳ್ಳೆ ಹುಡುಗಿ, ನನ್ನದೇ ಆದ ವ್ಯಾಲ್ಯೂ ಸಿಸ್ಟಮ್ ನಿಮ್ಮ ಬಗ್ಗೆ ನಾನು ಇಟ್ಕೊಂಡಿರ್ತೀನಿ. ಅದೇ ಥರ ಪ್ರತಿಯೊಬ್ಬರ ಬಗ್ಗೆನೂ ನೀವೊಂದು ವ್ಯಾಲ್ಯೂ ಸಿಸ್ಟಮ್ ಕ್ರಿಯೇಟ್ ಮಾಡ್ಕೋತೀರಿ. ಇದು ನಿಮ್ಮ ವ್ಯಾಲ್ಯೂ ಸಿಸ್ಟಮನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ ಬೇರೆಯವ್ರ ದೃಷ್ಟಿಯಿಂದನೂ ಪ್ಲಸ್ ಓವರ್ ಆಲ್. ಸೊ ಇದು ವ್ಯಾಲ್ಯೂ ಸಿಸ್ಟಮ್. ಇದು ಯಾವಾಗ ನೀವು ಪರ್ಪಸ್ ಕರೆಕ್ಟಾಗಿ ಕಂಡುಹಿಡ್ಕೋತೀರೋ, ನಿಮಗೊಂದು ಐಡೆಂಟಿಟಿ ಬರುತ್ತೋ, ನೀವೊಂದು ಬಿಲೀಫ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೋತೀರೋ, ಆಮೇಲೆ ನಿಮಗೊಂದು ವ್ಯಾಲ್ಯೂ ಸಿಸ್ಟಮ್ ಕ್ರಿಯೇಟ್ ಆಗುತ್ತೋ, ಆವಾಗ ನಿಮ್ಮಲ್ಲಿ ಎಬಿಲಿಟೀಸ್ ಅಂದರೆ ಸಾಮರ್ಥ್ಯ ಸೃಷ್ಟಿಯಾಗುತ್ತೆ. ಅಂದರೆ ನೀವು ಯಾವುದೇ ಕೆಲಸನೂ ಕೂಡ ಸಕ್ಷಮವಾಗಿ ಮಾಡುವಂಥ ಒಂದು ಸಾಮರ್ಥ್ಯ ನಿಮ್ಮೊಳಗಡೆ ಕ್ರಿಯೇಟ್ ಆಗುತ್ತೆ. ಅದನ್ನು ಎಬಿಲಿಟೀಸ್ ಅಂತ ಕರಿತೀವಿ. ಯಾವಾಗ ಎಬಿಲಿಟೀಸ್ ಕ್ರಿಯೇಟ್ ಆಗುತ್ತೋ ನೀವು you become action oriented. ಅಂದರೆ ನೀವು ನಿಮ್ಮ ಕೆಲಸಗಳನ್ನು ತುಂಬ ಚೆನ್ನಾಗಿ, ಅತ್ಯಂತ ಉತ್ಕೃಷ್ಟವಾಗಿ ಮಾಡೋ ಕಡೆಗೆ ಕಾರ್ಯೋನ್ಮುಖರಾಗ್ತೀರಾ. ಆವಾಗ ನಿಮಗೆ ಯಶಸ್ಸು ಬರುತ್ತೆ. ಆವಾಗ ಎನ್ವಿರಾನ್ಮೆಂಟ್, ನಿಮ್ಮ ಸುತ್ತಮುತ್ತ ಇರೋ ಪರಿಸರ, ನಿಮ್ಮ ಸಮಾಜ ನಿಮ್ಮನ್ನು ಗುರುತಿಡುತ್ತೆ, ನಿಮಗೆ ಬೆಲೆ ಕೊಡುತ್ತೆ. ಇದೇ ಸೈಕೋನ್ಯೂರೋ ಇಮ್ಯುನಾಲಜಿ. ಬಟ್ ನಾವೇನು ಮಾಡ್ತೀವಿ ಗೊತ್ತಾ? ನಾನು ಅದು ಮಾಡಿಬಿಡ್ತಿದ್ದೆ, ನಾನು ಇದು ಮಾಡಿಬಿಡ್ತಿದ್ದೆ, ಬಟ್ ಪ್ರಾಬ್ಲಮ್ ಬಂದು ಸಮಾಜದಲ್ಲಿದೆ, ನಮ್ಮ ಪಕ್ಕದ ಮನೆಯವ್ರು ಸರಿ ಇಲ್ಲ, ನಮ್ಮ ದೊಡ್ಡಪ್ಪನ ಮಗಳು ನಂಗೆ ತುಂಬ ತೊಂದರೆ ಕೊಟ್ಟಳು. ನಾವೇನು ಮಾಡ್ತೀವಿ, ನಮ್ಮ ಒಳಗಡೆ ಇರಬೇಕಾಗಿರೋಂತಹ ಪರ್ಪಸ್ಸು, ನಾವು ಕ್ರಿಯೇಟ್ ಮಾಡ್ಕೋಬೇಕಾಗಿರೋಂಥ ಐಡೆಂಟಿಟಿ, ಬಿಲೀಫ್ ಸಿಸ್ಟಮ್ಮು, ಇದೆಲ್ಲವನ್ನೂ ಮರೆತುಬಿಟ್ಟು ಪರಿಸರದ ಮೇಲೆ, ಅಂದರೆ ನಿಮ್ಮ ಸುತ್ತಮುತ್ತ ಇರೋ ಯಾರ್ದೋ ಮೇಲೆ, ಇನ್ನೇನೋ ಕಾರಣಕ್ಕೆ ಅವ್ರ ಮೇಲೆ ನೀವು ಹಾಕ್ತೀರಿ.
ಬಟ್ ಆಪರ್ಚುನಿಟಿಗೋಸ್ಕರ ಹುಡ್ಕೋದಾಗ್ತಿರತ್ತೆ, ಬಟ್ ಏನು ನಮ್ದೇನು ಪರ್ಪಸ್ ಅನ್ನೋದು ಗುರ್ತಿಸ್ಕೊಳ್ಳಲ್ಲ.
ಸೊ ಇದನ್ನು ಮಾಡ್ಕೊಂಬಿಟ್ರೆ ಲೈಫ್ ಬಿಕಮ್ಸ್ ಬ್ಯೂಟಿಫುಲ್. ಸೊ ಇದು ತುಂಬ ಇಂಪಾರ್ಟೆಂಟು. ಇದ್ರ ಬಗ್ಗೆ ಆ್ಯಕ್ಚುಲಿ ಇಷ್ಟು ಮಾತಾಡಿದ್ರೆ ಅರ್ಥ ಆಗಲ್ಲ. ಇದು ಒಂದೊಂದು ಪಾಯಿಂಟ್ಸ್ ಬಗ್ಗೆನೂ ತುಂಬ ಹೊತ್ತು ಮಾತಾಡಿದಾಗ, ತುಂಬ ಡಿಟೇಲಾಗಿ ವಿತ್ ಎಕ್ಸ್ಪ್ಲನೇಷನ್ ಕೊಟ್ಟಾಗ ಈ ವಿಷಯ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಇವತ್ತಿನ ಕಾಲಕ್ಕೆ.